ಸೋಲೇ ಇಲ್ಲ ನಿನ್ನ ಹಾಡು ಹಾಡುವಾಗ, ಗೆಲುವೇ ಇಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ಈಗ ಜೀವನ ರಾಗ ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಕೇಳು. ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧಕಾಂಡ ಕೇಳು. ಸೋಲೇ ಇಲ್ಲ ನಿನ್ನ ಹಾಡು ಹಾಡುವಾಗ, ಗೆಲುವೇ ಇಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ಈಗ ಜೀವನ ರಾಗ ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಕೇಳು. ಬೆಳ್ಳಿ ರಥದ ಆ ಸೂರ್ಯ ದಿನವೂ ನಗುತ್ತಾ ಬರುವ, ಆದರೂ ಅವನಿಗೂ ಮೇಘಗಳ ಪರದೆಯ ಜೊತೆಯಲಿ ಇದೆ ಜಗಳ. ಬದುಕೆ ಯುದ್ಧಕಾಂಡ, ಹೃದಯ ಯಜ್ಞಕುಂಡ, ಸಿಡಿಯ ಅಗ್ನಿ ಜ್ವಾಲೆ ತೊಡಿಸಿ ವಿಜಯ ಮಾಲೆ. ಹಾಡುವ ಈಗ ಜೀವನ ರಾಗ ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಕೇಳು. ಮೋಡ ಕವಿದ ಆ ಚಂದ್ರ ಹೊರಗೆ ಬರದೇ ಇರಲು, ಬಾಳಲಿ ಶೂನ್ಯವೇ ತುಂಬಿರಲು, ಭೂಮಿಯೇ ಸಿಡಿಯುತ್ತ ಬಿರಿದಿರಲು, ಧೈರ್ಯ ಒಂದೇ ದೀಪ, ಶೌರ್ಯ ಅದರ ರೂಪ, ಸತ್ಯ ನಮಗೆ ದಾರಿ, ಸುಳ್ಳೆ ನಮಗೆ ವೈರಿ. ಹಾಡುವ ಈಗ ಜೀವನ ರಾಗ ಹೂ ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಕೇಳು. ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು yuddhakanda ಕೇಳು. ಸೋಲೇ ಇಲ್ಲ ನಿನ್ನ ಹಾಡು ಹಾಡುವಾಗ, ಓ ಗೆಲುವೇ ಇಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ಈಗ ಜೀವನ ರಾಗ.
ಧನ್ಯವಾದಗಳು.